Audio Jungle.
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ದಾನ ಧರ್ಮ ಮಾಡಕ್ ಕಲಿ. ನೀ ಸತ್ತಾಗ ಮಗನ ಬೆಳಿ ಹುಡ್ದಾರ ಕಟ್ಟದೆ ಬೇಡ, ಈರ್ಯಾ ಚೀಲ ದಾರ ಕಟ್ಟಿರ್ತೀನಿ. ಏನ ಮಂದ್ಯಾಗ ನಿನಗ ಇಲ್ಲಿ ಕಾಲ್ ಬಿದ್ದು ನಮಸ್ಕಾರ ಮಾಡಿರ್ತಾರ, ಕೆಳಗೇನ್ ಗೋರಿಯಾಗಿ ಇಳಿದಿರ್ತಾರಲ್ಲ ಮೂರ್ ಮಂದಿ, ನೀನು ಹುಡ್ದಾರ ಹರಿಲಿಲ್ಲ ಮಗನ ಕಿಪ್ಪಡಿ ಕಾಲ್ ಹಚ್ಚಿ ಒದ್ದು ಹರಿತೀರ. ನಿನ್ನ ಹುಡ್ದಾರಾಗ ಈರ್ಯಾ ಚೀಲ ದಾರ ಹರಿಲಿಲ್ಲ ಅಂದ್ರ ಕಿಪ್ಪಡಿ ಕಾಲ ಹಚ್ಚಿ ಜಗ್ಗಿ ಹರಿತಾರ. ಅಲ್ಲಿ ಒಂದು ಸೋಮವಾರ ಸುಳಿ ಮಗನ ಸಾತ್ ಬಳಕ ಇದ್ದಾಗ ಮಾಡಕ್ ಕಲಿ ಅಂತ ಹೇಳ್ತಾನ ಎಲ್ಲಾರು. ಇದು ಪ್ರತಿಯೊಬ್ಬರಿಗೆ ಇದು ಎತ್ತರ ಇರ್ಬೇಕು. ನಾ ಮಾತಾಡಿದ ಮಾತ ಇದ್ದಾಗ ದಾನ ಧರ್ಮ ಅಂತ ಬೇಕು ನಮ್ಮಲ್ಲಿ. ಏನ್ ಮಾಡೋರಿ? ಯಾವ ಗೈಸ್ ಮಗ ಏನು ಹೊತ್ಕೊಂಡು ಹೋಗಿಲ್ಲ, ಎಲ್ಲ ಇಲ್ಲೇ ಐತೆ. ಅದಕ್ಕಿನ್ನ ಹಂಗೆ ಕಳ್ಸಿ ಹಚ್ಕೊಡ್ತಾರ ಅವ್ರ. ಹಾ, ಅದನ್ನ ನಾವು ತಿಳ್ಕೊಬೇಕು. ಇದ್ದಾಗ ಎಲ್ಲಾರು ಸಹಕಾರ ಮಾಡ್ಬೇಕು. ಯಾವ ಉಪವಾಸ ಅದನ್ನ ನೋಡಿ ಅವ್ನ ಕರೆದು ಊಟ ಕೊಡ್ಬೇಕ. ಅಂತ ಧರ್ಮ ನಮ್ಮಲ್ಲಿ ಐತಿ. ಒಕ್ಕಲಿಗರಂತ ರೈತರಂತ ಕಟ್ಟ ಇರೋದು, ಬೇರೆದವ್ರಂತಾಗಿಲ್ಲ. ಈಗ ದೊಡ್ಡ ಮಂದಿ ಗೋಗಲ್ ಗ್ಲಾಸ್ ಇರ್ತಿರ್ತಾರೆ, ಯಾರೋ ಬೇಡಕ್ ಬಂದಿರ್ತಾರ ರಸ್ತಾದ, ಅವ್ರ ಕಾಜಿನ ಕಾಣ್ಬಾರ್ದ ಏರ್ಸ್ತಾರ ಅವ್ರು. ಯಾಕಂದ್ರೆ ಅವ್ರು ಬರತ್ತಾರ ಗೊತ್ತಾಗ, ಅವ್ರು ಭಿಕ್ಷಕರು ಬರತ್ತಾರ ಗೊತ್ತಾಕಿದೆ, ಗೋಗಲ್ ಗ್ಲಾಸ್ ಏರ್ಸ್ತಾರೆ ಇವ್ರು, ಒಳಗಿನ ಕಾಣ್ಬಾರ್ದು. ಹಾ, ನಿಮ್ಮ ಒಂದ್ ಹತ್ತು ರೂಪಾಯಿ ಕೂಡ ಹತ್ತಾರ ಮಕ್ಕಳೇ ನಿಮ್ಗೆ. ಹಾ?
ಹಂಗ ಆಗ್ಬಾರ್ದಿಲ್ಲ. ರೈತರಿಗೂ ಅದ ಪರಿಸ್ಥಿತಿ ಮಾಡತ್ತೀರಿ ನೀವ. ಯೋಗ್ಯ ಬೆಲೆ ಕೊಡ್ರಿ, ಮೂರ್ ಸಾವಿರದ ಐದ್ನೂರ್ ಕೊಡ್ರಿ, ಏನ್ ಬಹಳ ಅಲ್ಲ. ಒಂದ್ ಎಲ್ಲಾರ ಫೈವ್ ಸ್ಟಾರ್ ಹೋಟೆಲ್ ಕೂತಿ ಇಪ್ಪತ್ ಸಾವಿರ ಕೊಟ್ಟು ಬರ್ತೀರಿ ಹೋಗಿ ಗಂಡ್ಮಕ್ಳಿಗೆ ಇಪ್ಪತ್ ಸಾವಿರ ಗಂಟ್ಲೆ ಕೊಡ್ತೀರ. ಯಾವ ಪಕ್ಷ ಎಲ್ಲ ಪಕ್ಷ ಪಕ್ಷಗಳ. ನಾನು ಶಶಿಕಾಂತ್ ನಾಯಕರನ್ನ ಆಡ್ಸ್ಕೊಂಡು ಹೋಗಿ ಅವರ ಜೊತೆ ಹದಿನೆಂಟು ತಿಂಗಳದನ್ನ ಬೆಂಗಳೂರಿಗೆ ಬಿದ್ದನ. ಹದಿನೆಂಟು ತಿಂಗಳು ಬಿದ್ರ ಚಂಚಕ ಅಧಿವೇಶನ ಚಾಲು. ಸಂಜೆಗೆ ಪ್ರತಿಯೊಬ್ಬ ದಿನ ಒಬ್ಬಂದು M L A M P ಒಂದು ಪಾರ್ಟಿ ಎಲ್ಲರೂ ಕುಡಿದಿಲ್ಲ, ತಮ್ಮ ತಮ್ಮ ಗಾಡ್ಯಾಗ ಐತಿ ಹೋಗತ್ತಾರ, ಎಲ್ಲ ಕಡೆ ಕೂಡ್ತಾರ, ಬೆಂಗಳೂರ್ದಾಗ ಕೂಡ್ತಾರ ಅವ್ರ. ಇಲ್ಲಿ ನಮ್ಮನ್ನ ಮೆಟ್ ಮೆಟ್ಲೆ ಬಡದಾಡ್ಸ್ತಾರ ಅವ್ರ. ನಾ ಹದಿನೆಂಟು ತಿಂಗಳು ಅಭ್ಯಾಸ ಮಾಡೀನಿ. ಎಲ್ಲಾರು ಗಾಡಿಯಾಗ ಎಲ್ಲ ತಗೊಂಡು ಎಲ್ಲ ಕಡೆ ಒಂದು ಪಾರ್ಟಿ ಮಾಡತ್ತಾರ. ಎಲ್ಲಾರು ದಿವಸ ಒಂದ್ ಪಾರ್ಟಿ ಇರೋದೈತ. ಇದಕ್ ನಾವ್ ಕಣ್ಲೇ ನೋಡಿದೀವಿ ಹಿಂಬಾಲ ಹೋಗಿ. ಆ ಪಾರ್ಟಿ ಈ ಪಾರ್ಟಿ ಏನಿಲ್ಲ, ಇಲ್ಲಿ ನಾವ ಬಡದಾಡ್ತೀವಿ. ಆ ಓಣ್ಯಾಗ ಆ ಓಣ್ಯಾಗ ಬಿ ಓಣ್ಯಾಗ ನಾವ ಕಲ್ಲು ಒಗದಾಡುದು ಇಲ್ಲಿ. ಅದಾಗ್ಬಾರ್ದ. ನಮ್ಮನ್ನ ಜಗಳ ಹಚ್ತಾರ ಅವ್ರ, ನಮ್ಮನ್ನ ಹೆಗಲ್ ಮ್ಯಾಗ ಬಂದೂಕಿಟ್ಟ ನಮ್ಮ ಕೈಲಿನ ಹೋಗಿಸ್ತಾರ. ನೀವು ನೀವು ಹಡ್ಸ್ಕೊಂಡ್ ಸಾವಿರ ಮಕ್ಕಳ್ರೆ ನಾವು ಉದ್ಧಾರ ಹಾಕೋದು. ಅದಕ್ಕೆ ಆ ದಗದ ನಾವೇನೆಲ್ಲರೂ ತಿಳುವಳಿಕೆ ಬಂದೈತಿ. ಮೊದಲ ನಮ್ಮ ವಯಸ್ಸಿನವ್ರು ಇದ್ದಾಗ ಬಹಳ ಶಿಕ್ಷಣದಿಂದ ಹಿಂದಿದ್ರ, ಈಗ ಬಹಳ ಶಿಕ್ಷಣ ಮುಂದಾಗೈತಿ. ಈಗ ಕಂಪ್ಯೂಟರ್ ಬಂದೈತಿ. ನಾ ಏನ್ ಕಡಿಮೆ ನೀ ಏನ್ ಕಡಿಮೆ ಅಂತ ಹೇಳಿ ಎಲ್ಲ ಪ್ರೈವೇಟ್ ಸ್ಕೂಲ್ಗೆ ಶಾಲೆಗಳಿಗೆ ಹಂಗೆ ಕಲ್ಸತ್ತಾರ. ಅವ್ ಐವತ್ ಸಾವಿರ ತಗೋಲಿ, ಲಕ್ಷ ತಗೋಲಿ. ಹಾ ಇಲ್ಲಿ ಸರ್ಕಾರಿ ಶಾಲೆ ಪುಕ್ಕಟ ಅರಿ, ಪುಕ್ಕಟ ಬೂಟ್, ಪುಕ್ಕಟ ಪುಸ್ತಕ, ನೋಟ್ಬುಕ್ ಇದನ್ನೆಲ್ಲ ಕೊಟ್ರು ಇಲ್ಲಿ ಯಾರು ಕಳ್ಸೋದಿಲ್ಲ. ಯಾಕಂದ್ರೆ ಮಗಳಾಗಿನ ಮನೆ ಪ್ರೈವೇಟ್ ಶಾಲೆ ಸ್ಕೂಲ್ ಕಳ್ಸತ್ತಾನ. ನಾವೇನ್ ಸುಮಾರು ನಾಲ್ಕು ದಿನ ಮುನ್ನೂರು ತರ್ತಾನೆ ಹೋಗಿ ನನ್ನ ಮಗನ. ಅದು ಮುನ್ನೂರು ತರೋದು ಬೇರೆ. ಮತ್ತೆ ಈಗ ನಮ್ಮ ನಮ್ಮ ಸಿದ್ದರಾಮಯ್ಯ ಮಾಡಿರಲ್ಲ ಐದು ಗ್ಯಾರಂಟಿ. ಈಗ ನಾವೇನ್ದಲ್ಲ ಇಲ್ಲಿ ಇರ್ತಾರಲ್ಲ, ದಿನ ಒಂದ್ ನೂರು ರೂಪಾಯಿ ಸರಿ ಕುಡಿತಾವ. ಇದ್ ನಕ್ಕಿನ ಇಲ್ಲ, ಒಂದ ನೂರ ಹಿಡೀನಿ, ಒಂದ್ ನೂರು ರೂಪಾಯಿ ಯಾವ ಚಟ ಇಲ್ಲ, ಅವ್ನ್ ಚಟ ಹಿಡಿಯತ್ತಾನ. ಇವಾಗ ಏನ್ ಮಾಡ್ತಾರೋ, ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಆತ್ ನಿಮ್ಗೆ, ಒಂದ ನೂರ ಹಿಡಿದ್ರು ಆತದ ಎರಡ್ ಎರಡ್ ಸಾವಿರ ಕೊಡ್ತಾನ, ಒಂದ್ ಸಾವಿರ ಇಟ್ಕೋತಾನ. ನಿಮ್ಮನ್ನ ನಿಮ್ಮ ಹೆಣ್ಮಕ್ಳಿಗೆ ಬರುವಂತ ರೊಕ್ಕ ಬೇರೆ ಬೇರೆ ಇಲ್ಲ. ನೀ ಸರದ ಅಂಗಡಿ ಕೊಡ್ತೀನಿ, ಅವ ವರ್ಷ ಮಾಡಿ ನಿಮ್ ಹೆಂಡ್ರ ಕೈ ಕೊಡ್ತಾನ. ಒಂದ್ ಸಾವಿರ ಇಟ್ಕೋತಾನ, ವರ್ಷ ತಪ್ಪಿಗೆ ಎರಡ್ ಎರಡ್ ಸಾವಿರ ಕೊಡ್ತಾನ. ದುಡ್ಡ ದುಡ್ಡು ಯಾವನ ಮನ್ಯಾಗ ಚಾಪ್ಕಾಣಿ ಇಲ್ಲದ. ಆದ್ರ ನಮ್ಮ ಬಟ್ ನಮ್ ಕಣ್ಣಾಗ ಇಟ್ಕೊಳ್ತಾರ. ಮನೆ ಏನಾಗುತ್ತೆ, ನಮ್ಮ ಹೆಣ್ಮಕ್ಳ ಕೇಂದ್ರದ ರಾಜಕೀಯನೇ ಬೇರೆ, ರಾಜ್ಯದ ರಾಜಕೀಯನೇ ಬೇರೆ. ಇವ್ರಿಗೆ ಹೇಳ್ಬಿಟ್ರೆ ನಮ್ಮ ಹೆಣ್ಮಕ್ಳಿಗೆಲ್ಲ ಏನ್ ಹೇಳಿಪ್ಪ ಅಂದ್ರ, ನೀ ಜರ ಕರ್ತ ಎಂ ಪಿಗೆ ಹೋಟ್ ಹಾಕ್ಲಿಲ್ಲ ಅಂದ್ರ ನಿಮ್ಮ ಎರಡ್ ಸಾವಿರ ರೂಪಾಯಿ ಬಂದ್ ಹಾಕಂದ್ರ ರಾಜ್ಯದಿಂದ ಯಾರು ಕೊಡಂತಾರ, ಕೇಂದ್ರದ ಯಾರು ಕೊಡಂತಾರ, ನಮ್ಮ ಅಕ್ಕಗಳಿಗೆ ಗೊತ್ತೇ ಇಲ್ಲ. ಎಲ್ಲಿ ನಾವು ಹೋಟ್ ಹಾಕಿದ್ರೆ ನಮ್ದು ಯಾವ್ದು ಬರ್ತೈತಿಲ್ಲ. ಇವ್ರು ಏನ್ ಮಾಡಿ ಗುದ್ದ ತೆಗೆದ್ರಲ್ಲ.
ಹಾ, ರೊಕ್ಕ ಹೋಗ್ತಾವಲ್ಲ. ಯಾಕಂದ್ರೆ ಇವ್ ಬಾಳೆ ಎರಡ್ ಸಾವಿರ ರೂಪಾಯಿ ನನಗೆ ಯಾವ ಕೊಡ್ತಾನೆ ಎಲ್ಲದ ಹಾಕಿ ಇದು ತಗೊಂಡ್ ಮಾಡ್ತಾರೆ. ಸಿಕ್ಕದವ್ರು ಎಲ್ಲಂತಾರ ಆಯ್ತು, ಎರಡ್ ಸಾವಿರ ರೂಪಾಯಿ ಒಂದ್ ಬರ್ತಾರ, ವಿಧವಾ ಪೆನ್ಷನ್ ಕೊಡ್ತಾರ. ಆ ಮತ್ತ ಬಸ್ ಫ್ರೀ. ಮೊನ್ನೆ ಒಬ್ಬನಿಗೆ ಧರ್ಮಸ್ಥಳಕ್ಕೆ ಹೋಗಿದ್ದು ಹೇಳ್ದ ನಾನು, ಹ್ಯಾಂಟಿ ಹದಿನೈದು ದಿನ ಆತ್ರಿ ಹೋಗಿದ್ದಾಳೆ, ಎಲ್ಲಿ ಹೋಗಿದ್ದಾಳೆ ಆಮೇಲೆ ಬಸ್ ಹೋದಕ್ಕೆ ಹೊರಮಳಿ ಬಂದೇ ಇಲ್ಲ. ಅವನವನ್ ಮಕ್ಕಳ ಮೂರು ಮನ್ಯಾಗ ನಾದನ ಅವನವನ್ ಹೊಟ್ಟಿ ಕೂಳಿಲ್ರಿ. ಸರ್ಕಾರಕ್ಕೆ ಮನವಿ ಮಾಡ್ಕೊತನ, ನಾನು ಹ್ಯಾಂಟಿ ಎಲ್ಲಾಕಿನ ಕರ್ಕೊಂಬಂದ್ ಹಚ್ಕೊಡ್ರಿ ಅಂತೇಳಿ. ಇಂಥ ಪರಿಸ್ಥಿತಿ ಬಂದೈತಿ. ಅದಕ್ಕೆ ದಯವಿಟ್ಟು ಯಾರ ಮ್ಯಾಗೂ ಏನ್ ಮಾಡ್ಬೇಡ್ರಿ ನೀವು. ಈಗ ಅವ್ರು ಎರಡ್ ಸಾವಿರ ಕೊಡತ್ತಾರ ಮಕ್ಕಳ, ಎರಡ್ ಸಾವಿರ ನೀವು.